ಸರ್ ಚಿದಾನಂದ್ ಸರ್. ಕೆಚ್ಚನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಹಾಲಿಂಡುವ ಸ್ಪರ್ಧೆ ಇತ್ತು. ಪ್ರಥಮವಾಗಿ ನಾವು ಹಾಲು ಕರೆಯುವ ಸ್ಪರ್ಧೆಯನ್ನು ನಿನ್ನೆ ನಡೆಸಿದ್ವಿ. ಇವತ್ತು ಕರುಗಳ ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಬಹುಮಾನ ವಿತರಣಾ ಕಾರ್ಯಕ್ರಮ ಇವತ್ತು.
ಕೆಚ್ಚನಹಳ್ಳಿ ಇವರು ಸೇರ್ತಕ್ಕಂಥ HF ಹಸು ಪ್ರಥಮ ಬಹುಮಾನ ಪಡ್ಕೊಂಡಿದೆ. ದಯಮಾಡಿ ಬಂದು ಅವರು ಬಹುಮಾನ ಮತ್ತು ಪ್ರಶಸ್ತಿ ಪತ್ರವನ್ನ ಮೇಡಮ್ ಅವರು ಕೊಡ್ಬೇಕಂತ ಹೇಳಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಜೋರ ಚಪ್ಪಾಳೆ ಒಂದಿಗೆ, ಯಾಕಂದ್ರೆ ಮುಂದಿನ ಕಾರ್ಯಕ್ರಮ ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ಸನ್ನು ಕೊಡೋಕೆ ಅವರಿಗೆಲ್ಲ ನೀವು ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಬೇಕು. ದ್ವಿತೀಯ ಅದೇ HF ವಿಭಾಗದಲ್ಲಿ ಶಿವಣ್ಣ ತಂದೆ ನಿಜಲಿಂಗಪ್ಪ ಕೆಚ್ಚನಹಳ್ಳಿ ಅವ್ರದ, ಅವರು ಬನ್ನಿ. ಮೂರ್ತಪ್ಪ ತಂದೆ ಗೌಡಪ್ಪ ಮೂರನೇ ಬಹುಮಾನ. ಇದೇ HF ವಿಭಾಗದಲ್ಲಿ ನಾಗರಾಜು ತಂದೆ ಭೀಮಪ್ಪ ಇವರಿಗೆ HF ವಿಭಾಗದಲ್ಲಿ ಇವರಿಗೆ ನಾಲ್ಕನೇ ಸ್ಥಾನವನ್ನು ಕೂಡ ಕೊಟ್ಟಿದ್ದೇವೆ. ಅದು ಇದೇ HF ವಿಭಾಗದಲ್ಲಿ ಸುನೀತಾ ವೈಫ್ ಆಫ್ ಬಸವನಗೌಡ ಕೆಚ್ಚನಹಳ್ಳಿ ಅವರು ಐದನೇ ಬಹುಮಾನ. ಅಂದ್ರೆ ಭಾಗವಹಿಸಿದ ಎಲ್ಲ ಹಸುಗಳು ಕೂಡ ನಾವು ಬಹುಮಾನವನ್ನು ಕೊಡ್ತಾ ಇದ್ದೀವಿ. ಜರ್ಸಿ ಆಕಳ ವಿಭಾಗದಲ್ಲಿ ಅತ್ಯಧಿಕ ಹಾಲು ಕೊಟ್ಟಿರ್ತಕ್ಕಂಥ.